ನೋಡ್ರಪ್ಪ ಅನ್ನಗೋಳ, ಇವತ್ತಂದ್ರ ಸಂಡೇ ಐತಿ, ಎಲ್ಲಾರು ಕೊಡಿವೆ.
ಐತಿ.
ಇವತ್ತೇ ಪಟ್ಟಿ ಎತ್ಬೇಕು ನೋಡ್ರಿ.
ಇವತ್ತ ಅಧ್ಯಕ್ಷ ಮನ್ಯಾಗ ಇರ್ತಾರ.
ಹಾ
ಫಸ್ಟ್ ಅಧ್ಯಕ್ಷ ಮನಿ ಹೋಗು, ಮತ್ತ ಅವ್ನ ಏನ್ರ ಒಂದು ತಲಿ ತುಂಬಿ ಒಟ್ಟ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಇಸ್ಕೊಂಡ್ ಇವತ್ತ.
ಹ್ಮ್
ಹೌದೌದ್ ಹೌದಣ್ಣ.
ಹೌದಾ ಮಗಳೇ, ಅಧ್ಯಕ್ಷರ ಕಡೆ ಎಲ್ಲಾ ಒಪ್ಸ್ಯಾರ.
ಹ್ಮ್
ನೀವ್ ಎಲ್ಲಾರು ಸೇರಿ ಹ್ಞೂ ಅಂದ್ರ ನಾ ಇದು ಮಾಡ್ತೀನಿ, ಇಲ್ಲಪ್ಪ ಅಂದ್ರೆ ನಾನು ಕಟ್ ಹೋಗ್ಬಿಡ್ತೀನಿ.
ಏ ಕೂಡೋಣ ಕೂಡೋಣ.
ಇಲ್ಲ ಕುಂದ್ರು ಅಣ್ಣ, ನಿನ್ನಿಂದನೇ
ನೀ ಹೋದ ಹೆಂಗ ಅಣ್ಣ?
ಏನಣ್ಣ ಹಿಂಗ್ ಮಾಡಿದಂಗ ನೀ ದೊಡ್ಡವ ತಿಳಿದವ, ನಾಲ್ಕ್ ಮಂದ್ಯಾಗ ಬೆಳ್ದವ,
ನಾಲ್ಕ್ ಮಂದಿಗೆ ಬೆಳ್ದವ.
ಹಾ
ಹೆಂಗಣ್ಣ ಹಿಂಗ್ ಮಾಡಿದ್ರೆ ಕೂಡ್ಬೇಕಣ್ಣ. ನಿನ್ ನಿನ್ನಿಂದ ನಮ್ದೆಲ್ಲ ನಡೀತಣ.
ಹೌದಣ್ಣ.
ಇಲ್ಲೋ ನಾ ಎಲ್ಲಾ ಇರ್ತೀನಿ, ಮತ್ ನೀವ ಕೂಡ ದಾಂಧಿ ಗಿಂದಿ ಮಾಡ್ತಾನ ನಮ್ಮ ಹೆಸರು ಹೊಯ್ಕೋತಾರ ಅಲ್ಲಿ ಅಧ್ಯಕ್ಷರ.
ಈ ಬಾಡ ಈ
ಏ
ಈ ಸಲ ಏನ್ ಮಾಡಲ್
ಬಾಡನಕ
ಈ ಬಾ
ತಗೋಣ.
ಹೇಳಿನಿ, ಮೊದಲ್ ಕೊಡು ಜಗಳ ಮಾಡ.
ಈ ಬಾಡ ಏನ್ ಹೇಳ್ಬೇಕಪ್ಪ ಒಂದು.
ಎಲ್ಲಾ ಚಂದಾಗಿರ್ತೀರಿ, ಎಲ್ಲಾರು ಕೂಡ ಚಂದ ಪಟ್ಟಿ ಎತ್ತುನು.
ಏ ಚಂದಗಿರೋ ಈ ಸಲ
ಆ
ಹಾ
ಎಪ್ಸಮಣ.
ಜೋರ್ ಮಾಡೋನು,
ಏ ಫುಲ್ ಜೋರ
ಹಾ ಹಾ ಹಾ
ಮತ್ ನೀವೆಲ್ಲ ಸಾಥ್ ಕೊಡ್ತೀರಂದ್ರ ಹೋಗೋನು. ಆ ಬರೀ ನೀವೇ ಮಾತಾಡತ್ತೀರಿ ಪಾಪ, ಅದಕ್ಕೂ ಮಾತಾಡಕ್
ಡಿಜೆ ಜೋರ್ ಬೇಕು.
ಸುಮ್ಮ ಬಾಡನಿಕೆಗಳ ನನಗೆ ಮಾತಾಡಕ್ ಕೊಡಾಕತ್ತಿಲ್ಲ, ನಾನೇ ಎದ್ದು ಹೋಗ್ಬಿಡ್ತೀನಿ.
ಕೊಡ್ರಿ.
ಏ ಕೂಡು ಕೂಡು
ಏ ಇಲ್ಲ ಅಣ್ಣ, ಅಣ್ಣ ನೀನೇ ಕಾಮಿಡಿ ಇದೆ ಅಣ್ಣ ಇದು.
ಏನು
ಕೂಡು. ನೀ ಕಾಮಿಡಿ ಒಬ್ಬ ನೀ ಇರ್ಲಿಕ್ಕ ಹೆಂಗ್ ನಮಗ?
ಏ ಮತ್ತ ನನಗೆ ಮಾತಾಡಕ್ ಕೊಡಾಕತ್ತಿಲ್ಲ ಅಧ್ಯಕ್ಷ.
ಏ ಮಾತಾಡ್ರೋ ಬಾಡ್ಯಾಗೋಳ ಪಟ್ ಮಾತಾಡ್ರಿ.
ನೀ ಇವ ಇರ್ಲಿಕ್ಕಂದ್ರೆ ಆಕಿ ಪಿಂಕಿ ಇವನ್ ರೊಕ್ಕನೇ ಕೊಡುದಿಲ್ಲ ಬಡ್ಡಿ.
ಮಾತಾಡ.
ಇರ್ಲಿ ಇರ್ಲಿ, ಪರ್ಸನಲ್ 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 ಐತಿ.
ಯಾ ಪಿಂಕಿ ಯಾರ?
ಏ ಯಾರು ಇಲ್ಲ
ಅವ್ನ್ ಡೌ ಅಣ್ಣಾಕಿ
ಅಲ್ಲ
ಅದೆಲ್ಲ ಬಿಡ್ರಿ, ಅವ್ನ್ ಆಡ್ರ ಕೆಲ್ಸ. ನಾ ಗಣಪತಿ ಬುಕ್ ಆಗಿಲ್ಲ, ಡಿಜೆ ಬುಕ್ ಆಗಿಲ್ಲ, ಯಾರನ್ನ ಗಣಪತಿ ಕೊಂಡಿರ್ತಾನ ಪಟ್ನೆ ಹೋಗು ನಡ್ರಿ, ಏ ಜಲ್ದಿ ಹೇಳ್ರಿ.
ನಡ್ ನಡ್ರಿ ನಡ್ರಿ.
ನಡ್ರಿ ನಡ್ರಿ. ಗಣಪತಿ ಬಪ್ಪ.
ಮೋರಯ್ಯ ನೋಡಪ್ಪ, ಈ ಸರಿ ಏನೈತಿ, ಚಂದಗೆ ಪಟ್ಟಿ ಹತ್ತುದೈತಿ.
ಹೌದ್ ಹೌದ್ ಹೌದು.
ಹಾ ಹುಚ್ಚ ಮಾಡ್ಕೊಂಡ್ ಕುಂಡ್ರಬೇಡ್ರಿ ಯಾರು.
ಏ ಹಾ ಹಾ
ಹ್ಮ್
ದೋಸ್ತ ಡಿಜೆದಾಗ ಯಾವ ಆಕಡ ಫುಲ್ ಕುಡಿದ ಹೌದ್ ಹಟ್ಟ ಪಗ್ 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 ಕೊಡುದ.
ಹಾ ಬಾಡಕ್ಕೆ ಬಾಡಕ್ಕೆ ಹಾ ಪಗ್ ಪಗ್ ಹಾಕಿ. ಏ ಹೇಳ್ರಿಲ್ಲ, ನಿಮ್ ಮೀಟಿಂಗ್ ಏನಾಗೈತದ?
ಬಂದಿದ್ದಿಲ್ರಿ ಮೀಟಿಂಗ್.
ಏನಾಗೈತೆ ಮೀಟಿಂಗ್ದಾಗ?
ಏನಾಗಿತ್ತು ಅಟ್ಟು ಗುರುತಿಲ್ಲ, ನಿನ್ನ ಕೇಳ್ಬೇಕಪ್ಪ, ನೀ ಕೇಳ್ಬೇಕ.
ನೀ ಹೇಳ್ಬೇಕಿಲ್ಲ,
ಬಾಡಕ್ಕೆ ಮೀಟಿಂಗ್ನಾಗ ಏನಾಯ್ತು ಚಂದ ತಿಳ್ಕೊಬೇಕ. ಪಗ್ ಪಗ್ ಕೊಡ್ತಾನತ್ತ.
ನಾವ್ ಇದ್ದಿದ್ದಿಲ್ರಿ ಅವಾಗ.
ನಡೆ ಶಾನೆ ಇದೆ ನಡ್ರಿ, ಎಲ್ಲ ಪಟ್ಟಿ ಎತ್ತು ನಡೀಲೆ. ಯಾರು
ಹಾಯ್ ಅಣ್ಣ, ನಮಸ್ಕಾರ.
ಏ
ನಮ್ಮ ಏರಾಳಗ ಗಣಪತಿ ಕುಣ್ಸಾತವ್ರಿ.
ಗಣಪತಿ ಕುಂದಿರ್ತೀರ ನಿಂದ್ರಸಿರಲ್ರಿ?
ಬಿಡ್ರಿ ಅಣ್ಣ, ಅದು ಹೋಗ್ಲಿ. ಒಂದ್ ಎರಡ್ ಸಾವಿರ ಪಟ್ಟಿ ಕೊಡ್ರಿ, ಅನ್ನ ಪ್ರಸಾದ ಮಾಡತ್ತೀವಿ.
ಅನ್ನ ಪ್ರಸಾದಗೆ ನಾವು ಪಟ್ಟಿ ಗಿಟ್ಟಿ ಕೊಡಲ್ರಿ. ಅನ್ನ ಮನ್ಯಾಗ ಅನ್ನ ಇದ್ರಿ ಒಯ್ದ್ರಿ ಸ್ವಲ್ಪ
ಇವ್ರೇನ್ ಕಾಮಿಡಿ ಮಾಡ್ತಾರಿ?
ಅದು ಎಲ್ಲ ಓಣ್ಯಾನವ್ರಿಗೆ ಎಲ್ಲ ಕೊಡ್ತೀರೇನ್ರಿ ಪ್ರಸಾದ?
ಏ ಕಾಮಿಡಿ ಬಾ ಮಾಡಕ್ ಹೋಗ್ಬೇಡ.
ಆಯ್ತು ಅಣ್ಣ, ಅನ್ನ ಪ್ರಸಾದ ನಿಮ್ ಕಡೆ
ಮನ್ಯಾಗಿನಾರಿ ಕೊಡ.
ಇವ್ರ ಕಡೆ
ಓಣ್ಯಾನ ಮಂದಿಗೆಲ್ಲ ಕೊಡ್ತೀರಿ?
ಏಯ್ ಏನ್ ಮಾತಾಡತ್ತೀನಿ? ಅನ್ನಪ್ಪ ನನ್ ಕೈಲಿ ಎಟ್ಟಾಕೈತಿ, ಸ್ವಲ್ಪ ಅನ್ನ ಕೊಡ್ತೀನಿ ಹೇಳು.
ಅದು ಬಿಡ್ರಿ. ನಾವೇನ್ ಹೇಳತ್ತೀವಿ ಇಲ್ಲಿ? ನಾವೇನ್ ಹೇಳತ್ತೀವಿ? ಪಟ್ಟಿ ಕೊಡ್ರಿ ಅಂತ ಹೇಳತ್ತೀವಿ.
ಆಯ್ತಾ, ಹನ್ನೊಂದು ರೂಪಾಯಿ ಬರ್ಕಪ್ಪ, ಹನ್ನೊಂದು ರೂಪಾಯಿ ಬರ್ಕೊ.
ಏ ಬಾಡಕ್ಕೆ ಹೇಳು ಹೇಳಲೆ
ಏ ಅಣ್ಣ, ಇವ ಪಟ್ಟಿ ಕೊಡಂಗ್ ಕಾಣಲ್ಲ, ನಾವ್ ಇವ್ನಿಗೆ ಕರ್ಕೊಂಡ್ ಹೋಗ್ಬಿಡು ಬಾ, ಪಟ್ಟಿ ಬೇಡ ಕೆಳಗೆ ನಡಿ.
ಇವ್ನಿಗೆ ಹೋಗ್ಲಿ ಬಿಡುನ ನಡಿ ಮತ್ತ.
ನಾ ಹೋಗುಮ, ಹನ್ನೊಂದು ರೂಪಾಯಿ ಉಳಿದು ನೋಡ್ರಿ ನಮ್ಗೆ.
ನೋಡಗ ಹನ್ನೊಂದು ರೂಪಾಯಿ ಉಳ್ದೋತು ಏನ. ಏ.
ಅಕ್ಕೋರ
ಏನ್ ಬೇಕ್ರಿ?
ಗಣಪತಿ ಪಟ್ಟಿ ರೀ.
ಯಾರ್ಯಾರ ಮನ್ಯಾಗ
ನೀವ್ ಅದಿರಲ್ರಿ?
ನೋಡ್ರಿ ನೀವ್ ಅದಿರಲ್ಲ.
ಆ ಮನ್ಯಾಗ ಕೆಲ್ಸಕ್ಕೆ ಹೋಗ್ಯಾರ.
ಹಾ
ಹಾ,
ಹಾಂ,
ಏನ್ರಿ
ಹೆಣ್ಮಕ್ಳ ಕೆಲ್ಸಕ್ಕೂ ಯಾರ?
ನಮ್ಮ ಕಡೆ ಬ್ಯಾರೆ ಐತ್ರಿ,
ಇವ್ರೇನ್ ಹೊಸದ್ ಹೇಳತ್ತಾರಲ್ಲ, ಹೆಣ್ಮಕ್ಳ ಮನ್ಯಾಗ ಕೆಲ್ಸಕ್ಕೆ ಹೋಗ್ಯಾರತ್ತ.
ನಮ್ಮ ಕಡೆ ಬ್ಯಾರೆ ಐತ್ರಿ ರೂಲ್ಸ್.
ಏ
ಹೌದ್ರಿ.
ನಾಳೆ ಬರ್ರಿ, ನಾಳೆ ನಾಳೆ
ಮನ್ಯಾಗ ದೊಡ್ಡವ್ರು ಯಾರು ಇಲ್ರಿ?
ಮನ್ಯಾಗ ನೋಡ್ರಿ.
ದೊಡ್ಡವ್ರು ಯಾರು ನಾಳೆ ಬರ್ರಿ, ನಾಳೆ.
ಏ
ಏನ್ ಏನಿದೆ ಏನು ಅಣ್ಣ ಇದು? ಎಲ್ಲಾರ ಮನೆ ಗಂಡ ಮಕ್ಳ ಕೆಲ್ಸಕ್ಕೂ ಏನ್ ಮನೆ ಹೆಣ್ಮಕ್ಳ ರೂಲ್ಸೇ ಬೇರೆ ಐತನ ಅಂತಾನೆ.
ಮತ್ತ ದೊಡ್ಡವ್ರು ಯಾರು ಇಲ್ಲತ್ತೆ?
ಹ್ಮ್, ಅವ
ದೊಡ್ಡೋರ್ ಇಲ್ಲತ್ತೆ,
ಎಲ್ಲ ಎಲ್ಲ ಕೂಡ ಒಂದ್ ಐದ್ನೂರ ಒಂದ್ ಪಟ್ಟಿ ಕೊಡಾಕ ದೊಡ್ಡವ್ರು ಇಲ್ಲ,
ಅವನ್ಕಿಂತ ದೊಡ್ಡ ಯಾರ್ ಬೇಕು? ಹ್ಮ್
ದೊಡ್ಡೋರಿಲ್ಲ,
ಹೆಣ್ಮಕ್ಳ ಕೆಲ್ಸಕ್ಕೆ ಹೋಗ್ಯಾರ.
ಹ್ಮ್
ಏ ವಿಚಿತ್ರ ಐತಪ್ಪ.
ಅಣ್ಣ ಅಲ್ಲಿ ಮುಂದ್ ಆ ಮನಿ ಹೋಗುಮ್ ನಡ್ರಣ.
ಚಿತ್ರ ಮಂದಿ ಆ ಮನೆ ಪಟ್ಟಿ ಕೊಡ್ತಾರ.
ಅಲ್ಲಿಲ್ಲ
ಪಟ್ಟಿ
A few moments later.
ನಡಿ ನಡಿ ಬಾ. ಇದೆಲ್ರಿ ಕಾರ್ಪೊರೇಟರ್ ಮನಿ.
ಇದೆ ನೋಡ್ರಿ ಗೌಡ್ರ ಮನಿ ನೋಡ್ರಿ. ಅಧ್ಯಕ್ಷ
ಏ ಅದಾರ ಅದಾರ ಅದಾರ.
ಏ ಬರ್ಲಿಲ್ಲಪ್ಪ ಅದು.
ಅಧ್ಯಕ್ಷರ ನಮಸ್ಕಾರ.
ನಮಸ್ಕಾರ ಅಧ್ಯಕ್ಷ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏ ನಮ್ಮ ಮನ್ಯಾಗ ಗಣಪತಿ ಕುಂಸಾತಾರೆ, ಮತ್ತೆ ಹುಡುಗರು ಎಲ್ಲ ಸೇರಿ ಪಟ್ಟಿ ಬಿಡಾತಿದ್ರು.
ಹಾ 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 ಹೌದಾ?
ಅಧ್ಯಕ್ಷರ ಹೇಳ್ತೀನ್ರಿ, ನೀವು ಎಮ್ ಎಲ್ ಎಗ್ ನಿಂದಿರ್ತೀರಿ ಈಗ.
ಹಾ
ಹಾ ಹಾ ಹಾ
ಹಾ ರೀ, ಈಗ ನೋಡ್ರಿ ಎಲ್ಲಾ ಹುಡುಗರು ಹದಿನೆಂಟು ದಾಟವ್ರಿ.
ಹಾ
ಏಯ್ಟೀನ್ ಪ್ಲಸ್ ಅದಾವ್ರಿ.
ಹಾ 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 ಹಾ
ಹಿರಿಯತನ ನಾನೇ ಮಾಡ್ತೀನ್ರಿ, ಎಲ್ಲಾ ಎಲ್ಲಾ ನಾ ಹೇಳ್ದಂಗ್ ಕೇಳ್ತಾವ್ರಿ. ನೀವು ಜರ ಏನ್ ನೋಡಿದ್ರೆ ಡಾವ್ಕ ಡಿ ಜೆ ಡಿ ಜೆ ಬಾಳ್ ಹುಚ್ಚೈತಿ. ನಿಮ್ ಹೆಸರ್ಲೆ ಹಚ್ಚಿದ ತಿಳ್ಕೊರಿ, ನಿಮ್ ಹಾಡ ಮಾಡು ಅಂದ್ರೆ ನಿಮ್ ಹೆಸರ್ಲೆ ಪೂರಾ ಹುಚ್ಚಾಗ್ಬಿಡ್ತಾರ.
ಹಾ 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 ಆಯ್ತು ಆಯ್ತು, ಒಂದು ಅಕ್ಕಿ ಚೀಲ ಬರ್ಕೊ.
ಏ
ಅಕ್ಕಿ ಚೀಲ ಬರೇ ನಮ್ಮ ಹುಡುಗರು
ಆಯ್ತು.
ನಾವ್ ನಾವೇ ಮಾತಾಡ್ಕೊಂಡೇವ್ರಿ, ಅಕ್ಕಿ ಚೀಲ ಕೊಡ್ತೀವತ್ತ.
ನೋಡ್ರಿ ಅಧ್ಯಕ್ಷ,
ಹೋದ್ ಸಲ ಅಕ್ಕಿ ಚೀಲ ಕೊಟ್ಟಿದ್ರಲ್ಪ.
ಏ ಹೋದ್ ಸಲ ಈ ಸಲ ಡಿ ಜೆ ಹಚ್ಚತೈತ್ರಿ.
ಡಿಜೆ ಸಲ ಡಿಜೆ ಎಲ್ಲಾರು ಐತ್ರಿ.
ಆಯ್ತು, ಮೂರ್ ಸಾವಿರ ರೂಪಾಯಿ ಬರ್ಕೊಂಡ್ಬಿಡು.
ಏ ಮೂರ್
ಮೂರ್ ಸಾವಿರ ಒಂದ
ಹೇಳು.
ಸಾವಿರದ ಪಾನ್ ಪಟ್ಟಿವನೇ ಕೊಡಾಕತ್ತಾನ ಮೂರ್ ಸಾವಿರದ ಒಂದ್.
ಈ ಸಲ ಏನೈತಿ ಎಮ್ ಎಲ್ ಫಿಕ್ಸ್ ನಿಮಗೆ ರೀ, ಸೀದಾ ಇಪ್ಪತ್ತೊಂದ್ ಸಾವಿರ ಒಂದು ಪಟ್ಟಿ ಬರ್ಬಿಡ್ರಿ.
ಏ ಬ್ಯಾಡಪ್ಪ, ಐದು ಸಾವಿರ ಕೊಡ್ತೀನಿ, ಬರ್ಕೊಂಡ್ಬಿಡು.
ಏ ಆ ಪ್ರೀತಿ ಬೇಕ್ರಿಯವನೇ ಅಂದಾನ ಐದ್ ಸಾವಿರದ ಒಂದ್ ಕೊಡ್ತೇನಂತ.
ನೀವೇ ತಿಳಿಯಾಗತ್ತಿಲ್ಲಪ್ಪ ಅಧ್ಯಕ್ಷರಿಗೆ ಇವರಿಗೆ. ನೀ ಎಮ್ ಎಲ್ ಆಗ್ಬೇಕು ಬ್ಯಾಡ್ರಿ? ಹಾ, ಮತ್ತೆ ಎಮ್ ಎಲ್ ಆಗ್ಬೇಕಿಲ್ರಿ?
ಹಾ ಹೌದು. ಹಾ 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 ಹಾ
ಸೀದಾ ಇಪ್ಪತ್ತೊಂದ್ ಸಾವಿರ ಒಂದು ಕೊಡ್ರಿ, ಸೀದಾ ಪೂರಾ ಎಮ್ ಎಲ್ ನಿಮಗೆ ಮಾಡಿಸ್ತೀರಿ. ಎಲ್ಲ ಪಟ್ಟಿ ಗಿಟ್ಟಿ ಬ್ಯಾನರ್ ಮಾಡಿಸ್ಬೇಕ್ರಿ.
ಬ್ಯಾನರ್ ಗಿನ್ನರ್ ಎಲ್ಲಾ ನಿಮ್ ಹೆಸರ್ಲೆ ಹಾಕಿಸಿ.
ಹ್ಮ್
ಹಾ ಆಯ್ತು. ಏನಂತಾನೋ ಏನಂತಾನವ?
ಏ
ಅಂದ್ರ ಸುತ್ತ ಎಂಬತ್ ಹಳ್ಳಿಗೆ ನಿಂದ್ರಿಸಿ ನಿಮಗೆ
ಹಾ
ಹಾ ಹಾ ಅಂದ್ರೆ ಡಿಜೆ ಮೇಲೆ ನಾಳೆ ಕುಡಿಯವ.
ಗೆಲ್ಲಿಸ್ತೀವ್ರಿ.
ಏ ಇಪ್ಪತ್ತೈದ್ ಏ ಇಪ್ಪತ್ತೈದ್ ಸಾವಿರ ರೂಪಾಯಿ ಬರ್ಕೋರ.
ಇಪ್ಪತ್ತೈದು ಸಾವಿರ ಬರೆದ್ ಬಿಡು.
ಇಪ್ಪತ್ತೈದು
ಹಾ ಬರ್ಕೋ ಬರ್ಕೋರು.
ಏ ಮೂವತ್ ಸಾವಿರ ಬರದ್ ಬಿಡು.
ಏ ಯಾಕೋ
ನಿಮ್ ಹೆಸರ್ಲೆ ಹಾಡ ಒಂದ್ ಮಾಡಿಸ್ಬೇಕಲ್ರಿ ನಾವು.
ಏ ಮೂವತ್ತೈದ್ ಸಾವಿರ ರೂಪಾಯಿ ಬರ್ಕೋರ ಮೂವತ್ತೈದು.
ಮೂವತ್ತೈದು ಸಾವಿರ.
ಯಾಕೋ ಅದ್ಯಾಕೋ ಮತ್ತ?
ಏ ಡಿಜೆ ಗೀಜೆ ಮುರಿತಂದ್ರ ಮತ್ತ ಅದೊಂದ್ ಹಾಕ್ತಾ ಬರ್ತೈತಿ.
ಅಧ್ಯಕ್ಷ.